ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು ಸ್ನೇಹಿತರೆ, ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಇದೀಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಇದು. ಸ್ನೇಹಿತರೆ, ಬಹಳಷ್ಟು ಮಂದಿ ಏನು ವೇಟ್ ಮಾಡ್ತಾ ಇದ್ರು, ಏನು ಅಕ್ಕಿ ಹಣ ಬರ್ತಾ ಇಲ್ಲ, ಉಚಿತ ಅಕ್ಕಿ ಹಣ ಅಂತ ಕಾಯ್ತಾ ಇದ್ರು. ಕೊನೆಗೂ ಗುಡ್ ನ್ಯೂಸ್ ಬಂದೇ ಬಿಡ್ತು. ನಿಮ್ಮ ಖಾತೆಗಳಿಗೆ ಉಚಿತ ಅಕ್ಕಿ ಹಣ ಇದೀಗ ಜಮಾ ಆಗಿದೆ. ಇಲ್ಲಿ ಲೈವ್ ಆದಂತ ಪ್ರೂಫ್ ಅನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತ ಏನು ಉಚಿತ ಅಕ್ಕಿ ಹಣ ಬಿಡುಗಡೆ ಆಗೋದು ಪ್ರಾರಂಭ ಆಗಿದೆ. ಸೊ ಬಹಳಷ್ಟು ದಿನಗಳ ಕಾಲ ಅಂದ್ರೆ ಕಳೆದ ಸ್ವಲ್ಪ ದಿನಗಳಿಂದ ಈ ಒಂದು ಉಚಿತ ಅಕ್ಕಿ ಹಣ ಬರ್ತಿದ್ದಿಲ್ಲ. ಸೊ ಪೆಂಡಿಂಗ್ ಇದ್ವು. ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಸರ್ ಉಚಿತ ಅಕ್ಕಿ ಹಣ ಯಾಕೆ ಬರ್ತಾ ಇಲ್ಲ, ಏನಾಗಿದೆ ಪ್ರಾಬ್ಲಮ್ ಅಂತ ಕೇಳ್ತಾ ಇದ್ರು. ಕೆಲವರಂತೂ ಏನು ಅಕ್ಕಿ ಹಣ ಕೊಡೋದು ಬಂದ್ ಮಾಡಿದಾರ ಅಂತ ತಿಳ್ಕೊಂಡಿದ್ರು. ಸೊ ನಾನ್ ನಿಮ್ಗೆ ಕಳೆದ ಒಂದು ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದ್ರಲ್ಲಿ ಹೇಳಿದ್ದೆ ಏನ್ ಪ್ರಾಬ್ಲಮ್ ಆಗಿತ್ತಂತ. ಸೊ ಇವಾಗ ಮಧ್ಯಾಹ್ನ ಹೊತ್ತಿಗೆ ಈಗಾಗಲೇ ಆಲ್ರೆಡಿ ಉಚಿತ ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಲೈವ್ ಆದಂತ ಪ್ರೂಫ್ ಅನ್ನ ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ಹಾಗಾದ್ರೆ ಬನ್ನಿ, ಯಾರ್ಯಾರು ಉಚಿತ ಅಕ್ಕಿ ಹಣ ಪಡಿತಾ ಇದ್ರಿ ಅಂದ್ರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿದ್ರಿ, ನಿಮ್ಮ ಖಾತೆಗಳಿಗೆ ಉಚಿತ ಅಕ್ಕಿ ಹಣ ಜಮಾ ಆಗಿದೆ. ಲೈವ್ ಆದಂತ ಪ್ರೂಫ್ ಅನ್ನ ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಬಹಳಷ್ಟು ಮಂದಿ ಈಗ ಆಲ್ರೆಡಿ ಏಪ್ರಿಲ್ ಬಂದಿದೆ, ಮಾರ್ಚ್ ಮತ್ತೆ ಫೆಬ್ರವರಿ ಉಚಿತ ಅಕ್ಕಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಶುರು. ಬನ್ನಿ ಸ್ನೇಹಿತರೆ ನೋಡೋಣ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ವಿಡಿಯೋನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಇದು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೊಟ್ಟಿರುವಂತಹ ಹೊಸ ಅಪ್ಡೇಟ್ ಪ್ರಕಾರ ಇಲ್ಲಿ ನಾನು ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಟೈಮ್ ವೇಸ್ಟ್ ಮಾಡೋದು ಬೇಡ. ಉಚಿತ ಅಕ್ಕಿ ಹಣ ಬಿಡುಗಡೆ ಆಗೋದಕ್ಕೆ ಮತ್ತೆ ಪ್ರಾರಂಭ ಆಗಿದೆ. ಬಹಳಷ್ಟು ಮಂದಿ ವೇಟ್ ಮಾಡ್ತಾ ಇದ್ರು. ಯಾಕಂದ್ರೆ ಫೆಬ್ರವರಿ ತಿಂಗಳಿನ ಅಕ್ಕಿ ಹಣ ನಿಮ್ಗೆ ವೆಬ್ಸೈಟ್ ನಲ್ಲಿ ನೋಡಿದ್ರೆ ಬಹಳಷ್ಟು ದಿನಗಳ ಕಾಲದಿಂದ ಆ ಒಂದು ಫೆಬ್ರವರಿ ತಿಂಗಳಿನ ಅಕ್ಕಿ ಹಣನೇ ಬಿಡುಗಡೆ ಆಗಿಲ್ಲ. ಮತ್ತೆ ಈಗ ಲೈವ್ ಆದಂತ ಪ್ರೂಫ್ ಅನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಯಾವ ಅಕ್ಕಿ ಹಣ, ಯಾವ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗೋದಕ್ಕೆ ಶುರುವಾಗಿದೆ ಅನ್ನೋದನ್ನ ಇಲ್ಲಿ ಲೈವ್ ಪ್ರೂಫ್ ನೋಡೋಣ ನಾವು. ಸ್ನೇಹಿತರೆ, ಇಲ್ಲಿ ಒಂದು ಸ್ಕ್ರೀನ್ ಶಾಟ್ ನಿಮ್ಗೆ ಕಾಣ್ತಾ ಇದೆ. ಇದನ್ನ ನೀವು ಕೂಡ ಒಂದು ಸ್ಕ್ರೀನ್ ಶಾಟ್ ಅನ್ನ ತಕೊಂಡು ಚೆಕ್ ಮಾಡಿಕೊಳ್ಬಹುದು. ಲೈವ್ ಆದಂತ ಪ್ರೂಫ್ ಇದು. ಸ್ನೇಹಿತರೆ, ಇಲ್ಲಿ ಉಚಿತ ಅಕ್ಕಿ ಹಣ ಫೆಬ್ರವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗೋದಕ್ಕೆ ಶುರುವಾಗಿದೆ. ಈ ಸ್ಕ್ರೀನ್ ಶಾಟ್ ಮುಖಾಂತರ ನೀವು ಚೆಕ್ ಮಾಡಿಕೊಳ್ಬಹುದು. ಇದು ಫೆಬ್ರವರಿ ತಿಂಗಳದ್ದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಫೆಬ್ರವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗೋದಕ್ಕೆ ಪ್ರಾರಂಭ ಆಗಿದೆ. ಆದ್ರೆ ಇನ್ನು ಮಾರ್ಚ್ ತಿಂಗಳದ್ದು ಏನ್ ಗತಿ ಅಂತ ಕೇಳ್ಬೋದು ನೀವು. ಸ್ನೇಹಿತರೆ, ಇನ್ನು ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ ಪ್ರಾರಂಭ ಮಾಡಿಲ್ಲ. ಯಾಕಂದ್ರೆ ನೀವು ವೆಬ್ಸೈಟ್ ಅನ್ನ ಚೆಕ್ ಮಾಡಿದ್ರು ಕೂಡ ಆ ಒಂದು ವೆಬ್ಸೈಟ್ ನಲ್ಲಿ ಕೇವಲ ಜನವರಿ ಮತ್ತು ಫೆಬ್ರವರಿ ತಿಂಗಳದ್ದು ಮಾತ್ರ ಆಡ್ ಆಗಿರೋದು ಗೊತ್ತಾಗುತ್ತೆ. ಆದ್ರೆ 2024 ಮಾರ್ಚ್ ತಿಂಗಳ ಕಾಲಮು ಅಲ್ಲಿ ಇಲ್ಲ. ಈಗ ಕೇವಲ ಫೆಬ್ರವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಇನ್ನು ಸ್ವಲ್ಪ ದಿನಗಳಲ್ಲೇ ಈ ಒಂದು ಫೆಬ್ರವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಎಲ್ಲರ ಖಾತೆಗೆ ಸೇರಿದ ನಂತರ ಮಾರ್ಚ್ ತಿಂಗಳ ಆಡ್ ಮಾಡಿ ಮತ್ತೆ ಮಾರ್ಚ್ ತಿಂಗಳ ಉಚಿತ ಅಕ್ಕಿ ಹಣ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡ್ತಾರೆ.